ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಮೊನ್ನೆ ಶನಿವಾರ ದಿನ ಸೊ ಅಭಿ ಅಂತ ಬಂದಿದ್ದರು. ಅವರಿಗೆ ಒಂದು ಆರು ಮರಿಗಳನ್ನ ಕಳಿಸ್ಕೊಟ್ಟೆ, ಕೊಡಿಸಿ ಅಂತ ನಿಮ್ಗೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದರಲ್ಲೂ ಕೂಡ ಒಂದು ಬ್ಲ್ಯಾಕ್ ಐಸ್ ಇರುವಂಥ ಮರಿನ ನಾನು ಶಾರ್ಟ್ ವಿಡಿಯೋ ಮಾಡಿ ಫೇಸ್ಬುಕ್ಕಲ್ಲೂ ಕೂಡ ಹಾಕಿದ್ದೆ. ಅದರಿಂದ ಸಿಕ್ಕಾಪಟ್ಟೆ ಫೋನ್ ಕಾಲ್ಗಳು ಫೋನ್ ಕಾಲ್ಗಳು ಬಂದಿದೆ. ಅದರಲ್ಲೂ ಕೂಡ ದಾವಣಗೆರೆಯಿಂದ ಸಿಕ್ಕಾಪಟ್ಟೆ ಜನ ಹುಡುಗರು ಫೋನ್ ಮಾಡಿದರೆ. ಸೊ ಇವತ್ತು ಅದೇ ಮರಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ತಿಳಿಸ್ಕೊಡೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನೊಂದು ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ತನಕ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ರು, ದಯವಿಟ್ಟು ಅಂತ ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಇವತ್ತಿನ ಸ್ಪೆಷಲ್ ಮರಿಗಳಿಗೆ ಒಂದು ಲೈಕ್ ಕೊಟ್ಟು ಮತ್ತು ಶೇರ್ ಮಾಡ್ತೀರಾ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನೋಡ್ಬೋದು, ಇದು ಬನ್ನೂರಲ್ಲಿರುವಂಥ ಒಂದು ಫಾರ್ಮ್. ಸೊ ತುಂಬಾ ಚಿಕ್ಕದಾಗಿರೋ ಫಾರ್ಮು, ತುಂಬಾ ನೀಟಾಗಿದೆ. ಸೊ ಇವ್ರ ಹೆಸರು ಬಂದ್ಬಿಟ್ಟು ಅಭಿ ಅಂತ. ಸೊ ನಾನು ಮೊನ್ನೆ ದಿನ ಒಂದು ಗುರುವಾರ ದಿನ ನಾನು ಒಂದು ವಿಡಿಯೋನ ಶಾರ್ಟ್ ವಿಡಿಯೋ ಮಾಡಿ ಫೇಸ್ಬುಕ್ ಪೇಜಲ್ಲಿ ಹಾಕ್ಕೊಂಡಿದ್ದೆ. ಸೊ ಅದರಲ್ಲಿ ಅವರು ನನಗೆ ವಿಡಿಯೋಗಳನ್ನ ನೋಡಿ ನನಗೆ ಈ ಥರ ಮರಿಗಳು ಬೇಕು, ಕೊಡಿಸ್ಕೊಡ್ತೀರಾ ಅಂತ ಅಂದಮೇಲೆ, ಸೊ ಮೊನ್ನೆ ದಿನ ಅವ್ರು ಬಂದಿದ್ದರು. ಬಟ್ ನನಗೆ ಮೀಟ್ ಆದ ನಾನು ಸ್ವಲ್ಪ ಹೊತ್ತಿನ ನಂತರ ಮೀಟ್ ಆದಮೇಲೆ ಅವರಿಗೆ ಮರಿಗಳನ್ನ ತೆಗೆದುಕೊಟ್ಟೆ. ಸೊ ಆ ಮರಿಗಳು ಬಟ್ ಯಾವ ಥರ ಅಂದರೆ ಮರಿಗಳು ಎಲ್ಲದನ್ನು ಕಲೆಕ್ಷನ್ ಇರುವಂಥ ಮರಿಗಳೇ. ಆಲ್ಮೋಸ್ಟ್ ಎಲ್ಲ ಮರಿಗಳನ್ನ ನಾನೇ ಆಯ್ಕೆ ಮಾಡಿರೋದು. ತುಂಬ ಚೆನ್ನಾಗಿರೋ ಮರಿಗಳು. ಅದರಲ್ಲೂ ಕೂಡ ಒಂದು ಮರಿ ಎದ್ದು ಕಾಣಿಸ್ತಿದೆ ಮೇಲ್ಗಡೆ ಪಿಂಕ್ ಕಲರ್ ಬಣ್ಣದಿಂದ ಅಂಡರ್ಲೈನ್ ಮಾಡಿರುವಂಥ ಮರಿ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಸೊ ಹಣೆ ಮೇಲೆ ಕೂಡ ಅದಕ್ಕೆ ಬ್ಲ್ಯಾಕ್ ಮೆಹಂದಿಯಿಂದ ಅದಕ್ಕೆ ಏನೋ ಈ ಥರ ಕಲರನ್ನು ಮಾಡಿದೆ. ಸೊ ತುಂಬ ನೀಟಾದಂಥ ಮರಿ. ಈ ಮರಿನ ನಾನು ಸ್ವತಃ ಆಯ್ಕೆ ಮಾಡಿದೆ. ಸೊ ನನಗಿದು ಬೇಕೇ ಬೇಕು ಅಂತ ನಾನು ಆಯ್ಕೆ ಮಾಡಿ ಅವರಿಗೆ ನಿಂತು ಆ ಮರಿನ ಕಳಿಸ್ಕೊಟ್ಟಿದ್ದೆ. ಆ ಮರಿ ಕೂಡ ತುಂಬಾ ಸಿಕ್ಕಾಪಟ್ಟೆ ವಿಡಿಯೋಗಳನ್ನ ನೋಡಿ ತುಂಬ ಜನ ಫೋನ್ ಮಾಡಿದರೆ ಮತ್ತು ಫೇಸ್ಬುಕ್ಕಿಂದ ತುಂಬ ಫೋನ್ ಕರೆಗಳು ಬರ್ತಾ ಇದೆ. ಸೊ ಯೂಟ್ಯೂಬಲ್ಲಿ ಕೂಡ ಅದರ ವಿಡಿಯೋ ಕೂಡ ಮಾಡಿ ನಾನು ಇತ್ತೀಚೆಗೆ ಹಾಕಿದ್ದೆ. ಸೊ ನೋಡ್ಬೋದು, ಫೈನಲಿ ಅವರ ಮರಿಗಳನ್ನ ತೊಗೊಂಡು ಹೋಗಿ ಸೊ ಅವ್ರ ಶೆಡ್ಡಿಂದ ಒಂದು ವಿಡಿಯೋ ಮಾಡಿ ಕೊಟ್ಟಿದ್ದಾರೆ. ಸೊ ತುಂಬ ಜನ ಮರಿಗಳು ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಅಂತೆ. ಸೊ ಫಸ್ಟ್ ಟೈಮ್ ಬನ್ನೂರು ಕಡೆ ಈ ಥರ ಮರಿಗಳು ಹೋಗಿರೋದು. ಅದು ಅದನ್ನು ಅದು ಅವ್ರು ದಾಟ್ಕೊಂಡು ತುಂಬ ಕಡೆ ಮರಿಗಳನ್ನ ಕೊಟ್ಟಿದ್ದೀನಿ. ಬಟ್ ಬನ್ನೂರಲ್ಲಿ ನನ್ನ ಸಾಕಿರೋ ಮರಿಗಳು ಇರಲಿಲ್ಲ ಅನ್ಕೋತೀನಿ. ಸೊ ತುಂಬ ನೀಟಾದ ಮರಿಗಳನ್ನ ಕಳಿಸ್ಕೊಟ್ಟ ಮೇಲೆ ಸಿಕ್ಕಾಪಟ್ಟೆ ಫೋನ್ ಕರೆಗಳು ಬಂದಿದೆ. ಸೊ ಎಲ್ಲ ಮರಿಗಳನ್ನು ಆಯ್ಕೆ ಮಾಡಿಟ್ಟು ಕೊಟ್ಟಂಥ ಮರಿಗಳು. ಈ ಎಲ್ಲ ಮರಿಗಳ ರೇಟ್ ಬಂದುಬಿಟ್ಟು ಹನ್ನೆರಡು ಸಾವಿರದಿಂದ ಮೇಲೆ ಇದೆ. ಸೊ ಒಂದೇ ಒಂದು ಮರಿ ಕಡಿಮೆ ರೇಟಿಗೆ ಸಿಕ್ಕರೆ ಒಂದು ಒಂಬತ್ತುವರೆ ಹತ್ತು ಸಾವಿರ ಬಿಟ್ಟರೆ ಉಳಿಕೆದ ಎಲ್ಲ ಮರಿಗಳು ಹನ್ನೆರಡು ಸಾವಿರ, ಹನ್ನೊಂದುವರೆ ಸಾವಿರ ಈ ಥರ ಮರಿಗಳು. ಅವ್ರು ಎಂಟು ಮರಿ ತೊಗೊಳಕ್ಕೆ ಬಂದುಬಿಟ್ಟು ಸೊ ರೇಟ್ ಜಾಸ್ತಿ ಆದ ಕಾರಣಕ್ಕೆ ಸೊ ಆರು ಮರಿಗಳನ್ನ ತೊಗೊಂಡು ಹೋಗಿದ್ರು. ಸೊ ನೋಡ್ಬೋದು ಫೈನಲಿ ಅವರ ಫಾರ್ಮಲ್ಲಿ ಮರಿಗಳು ಹೇಗಿದೆ. ಪಕ್ಕದಲ್ಲಿ ನೋಡ್ಬೋದು, ಅವ್ರ ಕಡೆ ಇದಕ್ಕೆ ನಾಟಿ ಅಂತ ಕರೀತಾರೆ. ಸೊ ನಮ್ಮ ಕಡೆ ಉಸ್ಮಾನಾಬಾದಿ ಅಂತ ಕರೀತಾರೆ. ಬಟ್ ನಮ್ಮ ಉಸ್ಮಾನಾಬಾದಿಗೆ ಮತ್ತು ಈ ನಾಟಿಗೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಸ್ವಲ್ಪ ಇವು ಸ್ವಲ್ಪ ಗಿಡ್ಡ ಇರ್ತವೆ, ನಮ್ಮ ಸ್ವಲ್ಪ ಲಾಂಗ್ ಆಗಿರುವಂಥ ಮೇಕೆಗಳಿರುತ್ತೆ. ಸೊ ಈ ಥರ ಮೇಕೆಗಳನ್ನು ಕೂಡ ಅವ್ರು ಸಾಕೊಂಡವರೆ. ಸೊ ನೀಟಾದಂಥ ಫಾರ್ಮು, ಒಳ್ಳೆಯ ಮರಿಗಳನ್ನ ತೊಗೊಂಡು ಇಟ್ಕೊಂಡವ್ರೆ. ಸೊ ನಿನ್ನೆ ದಿನ ಅವು ಅಣ್ಣ ಕೂಡ ನನಗೆ ಫೋನ್ ಮಾಡಿ ಇದನ್ನು ಒಂದು ವಿಡಿಯೋ ಮಾಡಿಕೊಟ್ರು. ಸೊ ನಾ ಮರಿಗಳನ್ನ ನೋಡ್ಬೇಕನ್ನ ವಿಡಿಯೋಗಳನ್ನ ಹಾಕಿ ಹೆಂಗಿದೆ ಮರಿಗಳು, ಏನಂದ್ರು ನಿಮ್ಮ ಕಡೆ ಜನ ಅಂತ ನಾನು ಕೂಡ ಅವರಿಗೆ ಫೋನಲ್ಲಿ ಕೇಳಿದೆ. ಬಟ್ ಎಲ್ಲ ಮರಿಗಳು ಚೆನ್ನಾಗಿದೆ. ಒಂದು ಮರಿಗಳನ್ನ ನೀವೇನು ಕೊಟ್ಟಿದ್ರಲ್ವ, ಆ ಥರ ಮರಿಗಳು ತುಂಬಾ ಈ ಕಡೆ ತುಂಬಾ ಕಡಿಮೆ. ಸೊ ನಾನು ಕೂಡ ಸಾಕೊಂಡಿದ್ದೀನಿ. ಸೊ ಮುಂದಿನ ವರ್ಷ ತನಕ ಸಾಕ್ತೀನಿ ಅಂತ ಹೇಳಿದರು. ಸ್ವಲ್ಪ ಕೆಲವೊಂದು ಮರಿಗಳು ಏನೂ ತಿಂತಿಲ್ಲ ಅಂತ ಹೇಳಿದರು. ಬಟ್ ಮರಿಗಳು ತಿಂತಿಲ್ಲ ಅಂದರೆ ಕೆಲವೊಂದು ವಾತಾವರಣಕ್ಕೆ ಅಥವಾ ಮರಿಗಳು ಅಲ್ಲೇ ಇನ್ನೂ ಕೆಲವೊಂದು ಇದರಲ್ಲಿ ಬರೀ ಹಾಲು ಮೇಲೆ ಇಟ್ಟಂಥ ಮರಿಗಳು ಕೂಡ ಇದರಲ್ಲಿ ಕೆಲವೊಂದಿದೆ. ಅಂದರೆ ವಯಸ್ಸು ನೋಡೋದಕ್ಕೆ ತುಂಬಾ ದೊಡ್ಡ ಮರಿಗಳ ಥರ ಕಾಣಿಸುತ್ತೆ. ಇದರಲ್ಲಿ ಇನ್ನೂ ಕೂಡ ಕೆಲವೊಂದು ಮರಿಗಳು ಹಾಲನ್ನು ಕುಡಿತಿದೆ. ಸೊ ನೀವು ನಂಬೋದಕ್ಕೆ ಸಾಧ್ಯ ಇಲ್ಲ ಅನ್ಕೋತೀನಿ. ಬಟ್ ಇದರಲ್ಲಿ ಕೆಲವೊಂದು ಮರಿಗಳು ಹಾಲು ಕುಡಿಯೋ ಮರಿಗಳು ಕೂಡ ಇದೆ. ಅಂದರೆ ಹಾಲು ಕುಡಿಯೋದಂದ್ರೆ ಏನು, ಕೆಲವೊಬ್ರು ಕುರಿಗಾರು ದೊಡ್ಡ ಮರಿಗಳಿದ್ರು ಕೂಡ ಅವಕ್ಕೆ ಹಾಲನ್ನು ಬಿಡಿಸಿರೋದಿಲ್ಲ. ಮರಿಗಳು ತುಂಬಾ ಜೋರಾಗಿ ಬರಲಿ, ತುಂಬಾ ಮರಿಗಳು ಗಟ್ಟಿ ಬರಲಿ, ತುಂಬಾ ಶೋ ಆಗಿ ಬರಲಿ ಅಂತ ಮರಿಗಳನ್ನ ಹಾಲನ್ನು ಬಿಡಿಸಿರೋದಿಲ್ಲ. ಅಂಥ ಮರಿಗಳು ಕೂಡ ಇದರಲ್ಲಿ ಇದೆ. ಸೊ ಏನೇ ಇರಲಿ, ಮರಿಗಳು ಚೆನ್ನಾಗಿ ಅವರೆಲ್ಲ ಫಾರ್ಮಲ್ಲಿ ನೀಟಾಗಿ ಹೊಂದಿಕೊಂಡಿದೆ. ಸೊ ಎಲ್ಲದನ್ನು ತಿಂತಿದೆ ಅಂತೆ. ಬಟ್ ಅವರೇ ಒಂದು ಎರಡು ದಿನದಿಂದ ಇನ್ನೂ ಕಾಳುಗಳನ್ನ ಶುರು ಮಾಡಿಲ್ಲ. ಸೊ ಈ ಥರ ಮರಿಗಳನ್ನ ನನ್ನ ಹತ್ರ ಯಾವಾಗಲೂ ಅವೈಲೇಬಲ್ ಇರುತ್ತೆ. ಇತ್ತೀಚೆಗೆ ನಿನ್ನೆ ದಿನ ಕೂಡ ಕೆಲವೊಂದು ಬ ಕರಿಕಣ್ ಮರಿಗಳನ್ನ ಕೊಟ್ಟಿದ್ದೀನಿ. ತುಂಬ ಫೋನ್ ಕಾಲ್ಗಳು ಬರ್ತಿದೆ ಬ್ಲ್ಯಾಕ್ ಐಸ್ ಮರಿಗಳ ಬಗ್ಗೆ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ಅಥವಾ ದೊಡ್ಡ ಸಂಖ್ಯೆಯಲ್ಲಿ ಆಗಿರ್ಬೋದು ಅಥವಾ ಕಡಿಮೆ ಸಂಖ್ಯೆಯಲ್ಲಿ ಆಗಿರ್ಬೋದು, ಮರಿಗಳು ಬೇಕಾದರೆ ನನಗೆ ಕಾಲ್ ಮಾಡಿ. ನೀವು ಒಂದು ಮರಿ ಕೇಳಿದ್ರು ಕೊಡ್ತೀನಿ, ಎರಡು ಮರಿ ಕೇಳಿದ್ರು ಕೊಡ್ತೀನಿ, ಎರಡು ನೂರು ಮರಿ ಕೇಳಿದ್ರು ಕೊಡ್ತೀನಿ, ಐವತ್ತು ಮರಿ ಕೇಳಿದ್ರು ಕೊಡ್ತೀನಿ. ಒಟ್ಟಲ್ಲಿ ಮರಿಗಳನ್ನ ಕೊಡ್ತಾನೆ ಇರ್ತೀನಿ. ಸೊ ನಿಮಗೆ ಅಗತ್ಯ ಬಿದ್ದ ಸಂಖ್ಯೆಯಲ್ಲಿ ನಾನು ಮರಿಗಳನ್ನ ಕಳಿಸ್ಕೊಡ್ತೀನಿ. ಬಟ್ ಈ ಬಕ್ರೀದ್ ಆದಮೇಲೆ ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಆರ್ಡರ್ಗಳು ಬಾಕಿ ಉಳ್ಕೊಂಡಿದೆ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ಸ್ವಲ್ಪ ನಿಧಾನಕ್ಕೆ ಆಗಿ ಈ ಥರ ಕ್ವಾಲಿಟಿ ಮರಿಗಳನ್ನ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಅಭಿಯನ್ನ ಬನ್ನೂರು ಫಾರ್ಮ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಈ ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮತ್ತೊಮ್ಮೆ ಮುಗಿಸ್ತಾ ಇದ್ದೇನೆ.